ಚಾಮರಾಜನಗರದಲ್ಲಿ ಭಾಳ ಗಂಭೀರವಾದಂಥ ಒಂದು ಬೆಳವಣಿಗೆ ಇದು. ಚಾಮರಾಜನಗರ ಮತ್ತು ಮೈಸೂರು ಸಹ ಒಂದು ರೀತಿ ಹಸಿರುಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು, ಮತ್ತು ಈ ಒಂದು ಹುಲಿ ಸಂರಕ್ಷಿತ ಪ್ರದೇಶಗಳು ಸುತ್ತಮುತ್ತ ಇರೋದ್ರಿಂದ ನಮಗೆ ವನ್ಯಜೀವಿಯ ಭಾಳಷ್ಟು ಒಂದು ಕಾಳಜಿ ಇದೆ ಮತ್ತು ವನ್ಯಜೀವಿಯ ಸಂರಕ್ಷಣೆ ಆಗಬೇಕಾಗಿರೋದು ನಮ್ಮ ಎಲ್ಲರ ಒಂದು ಆಕಾಂಕ್ಷೆ. ಆ ನಿಟ್ಟಿನಲ್ಲಿ ಇದು ಒಂದು ಘಟನೆ ಆಗಿರೋದು, ಕೃತ್ಯ ಆಗಿರೋದು ಅತ್ಯಂತ ಒಂದು ದುಃಖವನ್ನುಂಟು ಮಾಡಿದೆ. ನಮ್ಮ ಹುಲಿಗಳ ಸಂರಕ್ಷಣೆಗಾಗಿ ನಾವು ನಿಂತಿರಬೇಕಾಗಿದೆ. ಇಂಥ ಪೋಚಿಂಗು ಮತ್ತು ಇಂಥ ಒಂದು ವಿಷಯಗಳ ಮೂಲಕ ಘಟನೆಗಳು ಆಗಿರೋದು ಭಾಳನೇ ಗಂಭೀರವಾದದ್ದು. ಅದನ್ನ ಇವರು ಸೂಕ್ತ ಒಂದು ಕಠಿಣವಾದಂಥ ಕ್ರಮ ತಗೋಬೇಕಾಗಿದೆ. ಭವಿಷ್ಯದಲ್ಲಿ ಯಾವುದೇ ಒಂದು ವರ್ಗ ಇಂಥ ಒಂದು ಕೆಲಸ ಮಾಡದೇ ಇರೋಂಗೆ ಒಂದು ಕ್ರಮವನ್ನು ಅಥವಾ ಒಂದು ಕಾನೂನನ್ನು ರೂಪಿಸಬೇಕಾಗಿದೆ ಮತ್ತು ನಂತರ ಕಾನೂನು ರೂಪಿಸಿದ ನಂತರ ಅದರ ಬಗ್ಗೆ ಒಂದು ಕಠಿಣ ಕ್ರಮವನ್ನು ತಗೋಬೇಕಾಗಿದೆ. ಚಾಮರಾಜನಗರದ ಒಂದು ಜನಪ್ರತಿನಿಧಿಯು ಕೂಡ ಇದಕ್ಕೆ ಸೂಕ್ತವಾಗಿ ಸ್ಪಂದಿಸಬೇಕಾಗಿದೆ. ನಾವು ನೋಡಿರೋ ಹಾಗೆ ಇಲ್ಲಿ ಮೈಸೂರಲ್ಲಿ ನಾವು ಕೂತಿ ನಾವೇ ಬ ನಾವೊಬ್ಬರೇ ಇಲ್ಲಿ ಪಾರ್ಲಿಮೆಂಟಲ್ಲಿ ಇರ್ಬೋದು, ಸಂಸತ್ತಲ್ಲಿರ್ಬೋದು, ಇದ್ರ ಬಗ್ಗೆ ಆ ಬಂಡೀಪುರ ರಾತ್ರಿ ಪ್ರಯಾಣದ ಬಗ್ಗೆ ವಿಷಯವನ್ನು ಎತ್ತಿರೋದು ಅಥವಾ ಈ ಹುಲಿಯ ಬಗ್ಗೆನೂ ಕೂಡ ಎತ್ತಿರೋದು. ಅಲ್ಲಿರುವಂಥ ಜನಪ್ರತಿನಿಧಿ ಒಬ್ಬರೂ ಸಹ ಇದರಲ್ಲಿ ಏನೂ ಒಂದು ಮಾತು ಹೇಳಿಲ್ಲ. ಅದು ಭಾಳ ಗಂಭೀರವಾದದ್ದು. ಅಂಥ ಒಂದು ಜಾಗದಲ್ಲಿ ನೀವು ಶೇಕಡ ಐವತ್ತಕ್ಕಿಂತ ಜಾಸ್ತಿ ಹಸಿರು ಹದಕು ಇರುವಂಥ ಚಾಮರಾಜನಗರ, ಅದಕ್ಕಾಗಿ ನೀವು ಅದು ಹಸಿರು ಅದಕ್ಕೂ ಕೂಡ ಒಂದು ರೀತಿಯ ಪ್ರತಿನಿಧಿ, ನೀವು ಆ ವನ್ಯಜೀವಿಗೂ ಕೂಡ ನೀವು ಪ್ರತಿನಿಧಿಗಳು. ಸೊ ಅದಕ್ಕಾಗಿ ಅದರ ಪರವಾಗಿ, ಅದರ ರಕ್ಷಣೆಗಾಗಿ ಮತ್ತು ಅಲ್ಲಿರುವಂಥದ್ದು ಆರ್ಥಿಕ ಒಂದು ವ್ಯವಸ್ಥೆನೂ ಕೂಡ ಅದ್ರ ಮೇಲೆ ಅವಲಂಬಿಸಿದೆ. ಎಷ್ಟೋ ಕಡೆ ಒಂದು ರೈತ ಒಂದು ದೃಷ್ಟಿಯಿಂದ ಇರ್ಬೋದು, ಟೂರಿಸಂ ದೃಷ್ಟಿಯಿಂದನೂ ಇರ್ಬೋದು, ಅದಕ್ಕೆಲ್ಲಾನು ಕೂಡ ಹೊಣೆ ಅವ್ರ ಮೇಲಿದೆ. ಅವರು ಕೂಡ ಈ ಬಗ್ಗೆ ಮಾತನ್ನು ಎತ್ತಬೇಕಾಗಿದೆ. ಎಲ್ಲ ಅಲ್ಲಿ ಜನಪ್ರತಿನಿಧಿಗಳು ಈ ಒಂದು ಆಡಳಿತ ಪಕ್ಷದಲ್ಲಿ ಇದ್ದಾರೆ ಬಹುತೇಕ ಎಲ್ಲ ಚಾಮರಾಜನಗರದಲ್ಲಿ, ಅವರು ಕೂಡ ಇದ್ರ ಬಗ್ಗೆ ಮಾತನ್ನು ಎತ್ತಬೇಕಾಗಿದೆ. ಅದನ್ನು ಒಂದು ಸಲಹೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಅಷ್ಟು ದೊಡ್ಡ ಇನ್ಸಿಡೆಂಟ್ ಆಗಿದೆ, ರಾಷ್ಟ್ರವ್ಯಾಪಿಯಲ್ಲಿ ಅದು ಚರ್ಚೆ ಆಗಿದೆ. ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಆಗೋದಿಲ್ಲ, ಕೇವಲ ಅವ್ರನ್ನ ರಜೆ ಕೊಟ್ಟು ಕಳಿಸುವಂತ ಆಗುತ್ತೆ. ಈ ಈ ಏನಾಗುತ್ತೆ ಅಂತ ಸರ್ ಈ ತರ ಆದ್ರೆ?
ಬಹಳ ಗಂಭೀರವಾದಂಥ ಪರಿಸ್ಥಿತಿ ಉಂಟಾಗಿದೆ. ಇದು ಸರಿಯಾದಂಥ ಕ್ರಮವನ್ನು ತಗೋಬೇಕಾಗಿದೆ. ಈಗ ನೋಡಿ, ಶಾಸಕಾಂಗ ಮತ್ತು ಕಾರ್ಯಾಂಗ ನಡುವೆ ಒಂದು ಒಳ್ಳೆ ಸಂಬಂಧ ಇರಬೇಕಾಗಿದೆ. ಆದರೆ ಕಾರ್ಯಾಂಗ ಅಂತಿಮದಲ್ಲಿ ಶಾಸಕಾಂಗ ರೂಪಿಸಿರುವಂಥದ್ದು ಕಾನೂನನ್ನು ಪಾಲಿಸಬೇಕಾಗಿದೆ, ಅದನ್ನ ಅನುಷ್ಠಾನ ಮಾಡಬೇಕಾಗಿದೆ. ಇಲ್ಲಿ ಇವರು ಏನು ಸಾಮಾನ್ಯವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟು ಕೂಡ ಈ ಕಾರ್ಯಾಂಗಕ್ಕೆ ಸೇರಿರುವಂಥದ್ದು, ಬ್ಯೂರೋಕ್ರಸಿಗೆ ಸೇರಿರುವಂಥದ್ದು. ಅವರು ಸರಿಯಾಗಿ ಕೆಲಸ ಮಾಡ್ತಾ ಇರೋದು ಭಾಳ ಕಡೆ ನಾವು ನೋಡಿದ್ದೀವಿ. ನಮ್ಮ ಏನು ದಿಶಾ ಮೀಟಿಂಗಲ್ಲಿ ಬಂದಾಗ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಸೂಕ್ತವಾದಂಥ ಪ್ರತಿನಿಧಿ ಕಳಿಸೋದೇ ಇಲ್ಲ. ನಾವು ಫಾರೆಸ್ಟ್ಗೂ ಹೋಗುವಾಗ ಅವರು ಅಂದ್ಕೊಂಡಿರೋದು ನಮ್ಗೆ ಯಾರಿಗೂ ಏನು ಈ ಅರಣ್ಯ ಬಗ್ಗೆ ಅಥವಾ ಏನು ಮಾಹಿತಿ ಇಲ್ಲ ಅಥವಾ ಏನು ಕಾಳಜಿ ಇಲ್ಲ ಅಂತ ಏನೋ ಅವ್ರು ಅವ್ರನ್ನಲ್ಲಿ ಯಾವ ಒಂದು ಆಲೋಚನೆ ಇದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ನಾವು ಎಲ್ಲರೂ ಕೂಡ ಅವ್ರ ಕಡೆ ನೋಡ್ತಾ ಇದ್ದೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟು ಬಹುತೇಕ ಒಂದು ಸದಸ್ಯರು ಬ ಒಂದು ಅಧಿಕಾರಿಗಳು ಒಳ್ಳೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಯಾವತ್ತೂ ಸಹ ನಮ್ಮ ಕಡೆಯಿಂದ ಒಂದು ನಿರ್ಲಕ್ಷ್ಯ ಇದೆಯೋ ಇಲ್ಲವೋ ಅಂತ ಆ ಒಂದು ದೃಷ್ಟಿಯಿಂದ ಅವ್ರು ಕೆಲಸ ಮಾಡಿದ್ರೆ ಭಾಳನೇ ಕಷ್ಟ ಆಗುತ್ತೆ. ನಾವು ನೋಡ್ತಾ ಇದ್ದೀವಿ ಮತ್ತು ನಾವು ಕೂಡ ಕಠಿಣವಾದಂಥ ಕ್ರಮ ತಗೋತೀವಿ. ನಮ್ಮಲ್ಲಿರುವಂಥದ್ದು ಏನು ಯಂತ್ರಗಳಿದ್ದಾವೆ.